Madivala ಮಾಚಿದೇವರ ಜಯಂತಿ ಸರ್ಕಾರದ ವತಿಯಿಂದ ಫೆಬ್ರವರಿ ಒಂದನೇ ತಾರೀಕು ನಮ್ಮ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಆಗಿದ್ದ ಸಮಯದಲ್ಲಿ ನಮಗೊಂದು ಒಂದು ದಿವಸ ಆಚರಣೆ ಮಾಡಿ ಫೆಬ್ರವರಿ ಒಂದನೇ ತಾರೀಕು ಆಚರಣೆ ಮಾಡಬೇಕು ಮಾಚಿದೇವರ ಜಯಂತಿ ಅಂತ ಒಂದು ಸರ್ಕ್ಯುಲೇಷನ್ ಬಂದಿದೆ. ಅದ್ರ ಪ್ರಕಾರ ಸುಮಾರು ಹತ್ತು ವರ್ಷದಿಂದ ನಾವು ಅದೇ ರೀತಿ ನಡ್ಕೊಂಡ್ ಬಂದಿದ್ದೀವಿ. ನಮ್ಮ ತಾಲೂಕು ದಂಡಾಧಿಕಾರಿಗಳು ಎಂಟು ಗಂಟೆಗೆ ಬಂದು ಎಲ್ಲ ಪೂಜೆ ವ್ಯವಸ್ಥೆ ಮಾಡಿ ಎಲ್ಲ ತಾಲೂಕು ಆಫೀಸ್ಗಳಲ್ಲಿ ಮಾಡಿಸ್ತಾ ಇದ್ರು. ಇವತ್ತು ಇಲ್ಲಿ ಹತ್ತು ಗಂಟೆ ಆಗಿದೆ, ಒಬ್ಬ ಆಫೀಸಲ್ಲಿನೂ ಒಂದು ಪೂಜೆ ನಡೆದಿಲ್ಲ. ಅದು ಬೇಜವಾಬ್ದಾರಿತನ ತಾಲ ತಾಲೂಕು ದಂಡಾಧಿಕಾರಿಗಳು. ಪೂರ್ವಸಭೆ ಕರೆದಿಲ್ಲ, ನಮಗೆ ತಿಳಿಸಲೂ ಇಲ್ಲ. ನಾವಾಗ ನಾವು ಕೇಳಿದ್ರೆ ಅವ್ರು ಬಾಯಲ್ಲಿ ಇದಕ್ಕೆ ಹಾಕೊಳ್ಳಿಲ್ಲ. ಈ ತರ ಮಾಡಿ ನಮ್ಮ ಸಮಾಜವನ್ನೇ ಕೀಳ್ಮಟ್ಟಕ್ಕೆ ತಂದು ಇದ್ದಿದ್ದು ಕೀಳ್ಮಟ್ಟ ಮಾಡಿಬಿಟ್ಟಿದ್ದಾರೆ ಇವತ್ತು ನಮ್ಮ ದಂಡಾಧಿಕಾರಿಗಳು. ತಾಲೂಕು ಆಫೀಸಲ್ಲಾಗ್ಲಿ, ಸಮಿತಿ ಆಫೀಸಲ್ಲಾಗ್ಲಿ, ಮುನ್ಸಿಪಲ್ ಆಫೀಸ್ ಆಗಲಿ, ಸ್ಟೇಷನಲ್ಲಾಗ್ಲಿ ಎಲ್ಲೇ ಒಂದು ಪೂಜೆ ಪುನಸ್ಕಾರ ಇಲ್ಲ. ಅದಕ್ಕೆ ನಾವು ಇದನ್ನು ಪರಿಷ್ಕಾರ ಮಾಡ್ತಾ ಇದ್ದೀವಿ.